ಇತ್ತೀಚಿನ ದಿನಗಳಲ್ಲಿ ಸಮಾಜ ಸೇವೆ ಎನ್ನುವುದು ಆಡಂಬರವಾಗಿದೆ. ಕೆಲವರು ಯಾರಿಗಾದರೂ ಏನೇನಾದರೂ ಸಹಾಯ ಮಾಡಿದರೆ ಸಾಕು, ಅದಕ್ಕೊಂದು ಸಿನಿಮಾ ಹಾಡನ್ನು ಸೇರಿಸಿ ಅದನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟು ಸಹಾಯ ಪಡೆದವರು ಯಾಕಾದರೂ ಸಹಾಯ ಪಡೆದನೋ ಅನ್ನುವಷ್ಟರ ಮಟ್ಟಿಗೆ ಜಾಲತಾಣಗಳಲ್ಲಿ ಪ್ರಚಾರವನ್ನು ತೆಗೆದುಕೊಳ್ಳುವವರಿದ್ದಾರೆ. ಆದರೆ ಇಲ್ಲೊಬ್ಬರು ಎಷ್ಟೇ ಸಹಾಯ ಮಾಡಿದರೂ ಒಂದು ಕೈಯಿಂದ ಕೊಟ್ಟಿದ್ದು ಇನ್ನೊಂದು ಕೈಗೆ ಗೊತ್ತಾಗಬಾರದು ಎಂಬ ನಾಣ್ಣುಡಿಯಂತೆ ಇದ್ದಾರೆ. ಸಾಮಾಜಿಕ ಸೇವೆಗಾಗಿ ಟ್ರಸ್ಟ್ ಒಂದನ್ನು ತೆರೆದು ಅದರ ಸಂಸ್ಥಾಪಕ ಅಧ್ಯಕ್ಷರಾಗಿ ಸಾಮಾಜಿಕ ಸೇವೆಯಲ್ಲಿ ನಿರತರಾಗಿರುವವರೇ ಶ್ರೀಮತಿ ಪ್ರೇಮಾ ನಾರಾಯಣ ಸ್ವಾಮಿ ಅವರು. ಇವರು ಮೂಲತಃ ತಮಿಳುನಾಡಿನ ದೇವಗನಹಳ್ಳಿಯಲ್ಲಿ ನಾಗಪ್ಪ ಸರೋಜಮ್ಮ ದಂಪತಿಯ ಎರಡನೆಯ ಮಗಳಾಗಿ ಬಡ ಕುಟುಂಬದಲ್ಲಿ ಜನಿಸಿದ್ರು. ತಮಿಳು ಮಾಧ್ಯಮದಲ್ಲಿಯೇ ಪಿಯುಸಿವರೆಗೂ ವಿದ್ಯಾಭ್ಯಾಸ ಮುಗಿಸಿದ್ರು. ಕರ್ನಾಟಕದ ಬಿಎಸ್ಎನ್ಎಲ್ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದ ಬೆಂಗಳೂರಿನ ನಾರಾಯಣ ಸ್ವಾಮಿ ಎಂಬುವರನ್ನ ಮದುವೆಯಾಗಿ ಕನ್ನಡ ನಾಡಿನ ಸೊಸೆಯಾದರು. ವಿದ್ಯಾವಂತ ಪತಿಯಾದ ಶ್ರೀ ನಾರಾಯಣ ಸ್ವಾಮಿ ಅವರು ಶ್ರೀಮತಿ ಪ್ರೇಮಾ ಅವರನ್ನ ಮದುವೆಯಾದ ನಂತರ ನಾಲ್ಕು ಗೋಡೆ ಮಧ್ಯೆ ಪ್ರೇಮಾ ಅವರು ಇರಬೇಕು ಎನ್ನಲಿಲ್ಲ. ಅವರು ಕೂಡ ನಾಲ್ಕು ಜನರ ಮಧ್ಯೆ ಬೆಳೆಯಬೇಕು, ಉನ್ನತ ಸ್ಥಾನಕ್ಕೆ ಏರಬೇಕೆಂಬ ಮಹದಾಸೆ ಇಟ್ಕೊಂಡ್ರು. ಅದರಂತೆ ಅವರಿಗೆ ಶ್ರೀಮತಿ ಪ್ರೇಮಾ ಅವರಿಗೆ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದರು. ಸಾಮಾಜಿಕ ಕ್ಷೇತ್ರದಲ್ಲಿ ಬೆಳೆಯಲು ಬೆನ್ನೆಲುಬಾಗಿ ನಿಂತರು. ಅದರಂತೆ ಅವರನ್ನ ಬಿಜೆಪಿ ಪಕ್ಷದ ಶಕ್ತಿ ಕೇಂದ್ರದಲ್ಲಿ ನಾಲ್ಕುನೂರರಿಂದ ಐದುನೂರು ಮಹಿಳೆಯರ ಮೇಲೆ ನಾಯಕಿಯಾಗಿ ನೇಮಿಸಿ ಪಕ್ಷದ ಜವಾಬ್ದಾರಿಯನ್ನ ನೀಡಿದ್ರು. ಇಲ್ಲಿಂದ ಇವರ ರಾಜಕೀಯ ಮೊದಲನೆಯ ಪುಟ ಆರಂಭವಾಯಿತು. ರಾಜಕೀಯ ಪಕ್ಷದ ಪರವಾಗಿ ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ರಾಜಕೀಯ ಕ್ಷೇತ್ರದಲ್ಲಿ ಮುನ್ನಡೆಗೆ ಬರಲು ಆರಂಭಿಸಿದರು. ಹೀಗೆ ಒಂದು ದಿನ ಅವರ ಪಯಣ ಉತ್ತರ ಕರ್ನಾಟಕದ ಕಡೆ ವಾಲಿತು. ಇವರ ರಾಜಕೀಯ ಬೆಳವಣಿಗೆ, ಚತುರತೆ ಗಮನಿಸಿದ ಸ್ನೇಹಿತೆ ಕವಿತಾ ಎಂಬುವವರು ಇವರನ್ನ ರಕ್ಷಣಾ ವೇದಿಕೆಗೆ ಆಹ್ವಾನಿಸಿದರು. ಅವರ ಕರೆಗೆ ಒಗ್ಗಟ್ಟು ಇವರು ರಾಣೆಬೆನ್ನೂರಿನಲ್ಲಿ ನವೆಂಬರ್ ಮಾಹೆಯಲ್ಲಿ ಆಯೋಜಿಸಿದ ಕರ್ನಾಟಕದ ರಕ್ಷಣಾ ವೇದಿಕೆಯಿಂದ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಆಯೋಜಿಸಿದ ಸನ್ಮಾನ ಕಾರ್ಯಕ್ರಮಕ್ಕೆಂದು ಸ್ನೇಹಿತೆ ಕವಿತಾ ಮೂಲಕ ರಾಣೆಬೆನ್ನೂರಿಗೆ ಬಂದರು. ಅಲ್ಲಿಂದ ಉತ್ತರ ಕರ್ನಾಟಕದ ಯಾಲಕ್ಕಿ ಕಂಪಿನ ನಗರ, ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಎಂದು ಕರೆಯಲ್ಪಡುವ ಹಾವೇರಿ ಜಿಲ್ಲೆಗೆ ಕಾಲಿಟ್ಟರು. ಉತ್ತರ ಕರ್ನಾಟಕದ ಜನತೆಯ ಮುಗ್ಧತೆಯ ಮನಸ್ಸು, ಅವರು ನೀಡುವ ಪ್ರೀತಿಗೆ ಮನಸೋತು ಉತ್ತರ ಕರ್ನಾಟಕದ ಜನತೆಯೊಡನೆ ಬೆರೆತು ಅದ್ಯಾಕೋ ರಾಜಕೀಯ ಕ್ಷೇತ್ರಕ್ಕೆ ಒಲವು ತೋರದೆ ಸಾಮಾಜಿಕ ಸೇವೆ ಕ್ಷೇತ್ರದ ಕಡೆಗೆ ಒಲವು ತೋರಿದರು. ಸಾಯಿ ಸೇವಾ ಟ್ರಸ್ಟ್ ವತಿಯಿಂದ ಸಾಮಾಜಿಕ ಸೇವೆಯಲ್ಲಿ ನಿರತರಾದರು. ನಿರಂತರವಾಗಿ ಸಾಮಾಜಿಕ ಸೇವೆ ಮಾಡುತ್ತಾ ಬರಲಾರಂಭಿಸಿದರು. ನೊಂದ ಹೆಣ್ಣ ಮಕ್ಕಳ ಬಾಳಿಗೆ ಆಶಾಕಿರಣವಾಗತೊಡಗಿದರು. ಕಷ್ಟ ಅಂತ ಮನೆ ಬಾಗಿಲಿಗೆ ಬರುವ ಹೆಣ್ಣು ಮಕ್ಕಳಿಗೆ ಕಾಮಧೇನು ಆದರು. ಇವರು ಸಾಮಾಜಿಕ ಸೇವೆ ರಾಜಕೀಯ ಕ್ಷೇತ್ರದಲ್ಲಿ ಗುರುತಿಸಿಕೊಳ್ಳುವುದು ಅವರ ಕುಟುಂಬದವರಿಗೆ ಇಷ್ಟವಿರಲಿಲ್ಲ. ಅದಕ್ಕೆ ಅಡ್ಡಿಪಡಿಸುವುದೂ ಉಂಟು. ಆದರೆ ಅವರ ಪತಿಯಾದ ನಾರಾಯಣ ಸ್ವಾಮಿಯವರ ಅಧಿಕ ಬೆಂಬಲದಿಂದ ಅವರು ಸಾಮಾಜಿಕ ಕ್ಷೇತ್ರದಲ್ಲಿ ಮುನ್ನಡೆಗೆ ಬರುವಂತೆ ಮಾಡಿತು. ನಾನಾ ಅಡ್ಡಿ ಆತಂಕಗಳನ್ನು ಎದುರಿಸಿ ಸಾಮಾಜಿಕ ಕ್ಷೇತ್ರದಲ್ಲಿ ಸಾಧನೆ ತೋರಬೇಕೆಂಬ ಹಠ ತೊಟ್ಟು ಸಾಧನೆಯ ಶಿಖರವೇರಲು ಹೊರಟ ಛಲಗಾತಿ ಇವರು.
ಇವರ ಸಾಮಾಜಿಕ ಸೇವೆ ಯಾವ ಮಟ್ಟಕ್ಕೆ ಪ್ರಚಾರವಾಯಿತು ಎಂದರೆ, ವಿವಿಧ ಸಮಸ್ಯೆಗಳನ್ನು ಹಿಡಿದು ಮನೆಯ ಬಾಗಿಲಿಗೆ ಬರಲಾರಂಭಿಸಿದರು. ಇದರಿಂದ ಇವರು ನೂರಾರು ಮಹಿಳೆಯರಿಗೆ ವಿಧವಾ ವೇತನವನ್ನು ಕೊಡಿಸಿದ್ದಾರೆ. ಬಡ ಮಕ್ಕಳಿಗೆ ಉಚಿತವಾದ ಬಟ್ಟೆ ಪುಸ್ತಕಗಳನ್ನು ನೀಡಿದ್ದಾರೆ. ಸರ್ಕಾರಿ ಶಾಲೆಗಳಿಗೆ ಉಚಿತವಾದ ತಟ್ಟೆ ಲೋಟಗಳನ್ನು ನೀಡಿದ್ದಾರೆ. ರಾಣೆಬೆನ್ನೂರಿನ ಮಾರುತಿನಗರದಲ್ಲಿರುವ ಕಿವುಡ ಮೂಗ ಶಾಲೆಗೆ ಟೈಲ್ಸ್ ಅನ್ನ ದೇಣಿಗೆ ನೀಡಿದ್ದಾರೆ. ಕೆಲಸಕ್ಕೆಂದು ಆರಿಸಿ ಬಂದವರು ನಿರಾಶ್ರಿತರಾಗಿ ಬಸ್ ಸ್ಟಾಪಲ್ಲಿ, ರೈಲ್ವೆ ಸ್ಟೇಷನ್ನಲ್ಲಿ ಮಲಗಿದವರಿಗೆ ಉಚಿತವಾಗಿ ಬ್ಲ್ಯಾಂಕೆಟ್ ಹೊದಿಕೆಗಳನ್ನು ದಾನವಾಗಿ ನೀಡಿ ಕರುಣಾಮಯಿ ಎನಿಸಿಕೊಂಡಿದ್ದಾರೆ. ಪ್ರತಿ ವರ್ಷ ಬರುವ ಮಹಿಳಾ ದಿನಾಚರಣೆ, ತಾಯಂದಿರ ದಿನಾಚರಣೆ, ಕಾರ್ಮಿಕ ದಿನಾಚರಣೆಗೆ ಮಹಿಳೆಯರಿಗಾಗಿ ಸೀರೆ ಉಡುಗೊರೆಯನ್ನು ನೀಡುತ್ತಾ, ಕಾರ್ಮಿಕರಿಗೆ ಬಟ್ಟೆ ನೀಡುತ್ತಾ ಮತ್ತು ಸಸಿ ನೆಡುವ ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿದ್ದಾರೆ. ಅನೇಕ ಹೋರಾಟಗಳಲ್ಲಿ ಭಾಗಿಯಾಗಿದ್ದಾರೆ. ಹೀಗೆ ವಿವಿಧ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಹೋರಾಟಗಳನ್ನು ಮಾಡುತ್ತಾ ಬಂದಿರುವ ಇವರಿಗೆ ಅನೇಕ ರಾಜಕೀಯ ಪಕ್ಷಗಳು ಕೈಬೀಸಿ ಕರೆದವು. ಆದರೆ ಅದ್ಯಾವುದಕ್ಕೂ ಒಪ್ಪದೆ, ರಾಜಕೀಯ ಇಷ್ಟವಿಲ್ಲ, ಸಾಮಾಜಿಕ ಸೇವೆ ಬಿಡುವುದಿಲ್ಲ, ಮದರ್ ತೆರಾಸ ಹಾದಿ ನನಗೆ ಸ್ಫೂರ್ತಿ ಎಂದು ಹೇಳುತ್ತಾರೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನ ಒಂದು ಮಾತಿದೆ, ಕರ್ಮಣ್ಯ ವಾಧಿಕಾರಸ್ತೆ ಮಾಫಲೇಶು ಕದಾಚನ ಮಾ ಕರ್ಮ ಫಲ ಹೇತುರ್ಭ ಮಾತೆ ಸಂಗೋಸ್ತ ಕರ್ಮಣಿ ಅಂತ. ಅಂದರೆ ನೀವು ಮಾಡಿದ ಕಾರ್ಯದಲ್ಲಿ ನೀವು ಶಕ್ತಿ, ಮನಸ್ಸು, ಶ್ರದ್ಧೆ ಇರಲಿ, ಫಲದ ಬಗ್ಗೆ ಚಿಂತಿಸಬೇಡಿ. ನಿತ್ಯ ನಿಷ್ಠೆ ಮತ್ತು ಶ್ರಮ ಜೀವನವನ್ನು ಶ್ರೇಯಸರನ್ನಾಗಿ ಮಾಡುತ್ತದೆ. ಅದರಂತೆ ಇ- ಇವರು ಯಾವುದೇ ಪ್ರತಿಫಲ ಬಯಸದೆ ತಮ್ಮ ಕಾರ್ಯವನ್ನು ಶ್ರದ್ಧೆ ಮನಸ್ಸಿನಿಂದ ಮಾಡಿದರು. ಅದಕ್ಕೆ ಪ್ರತಿಫಲವಾಗಿ ಇವರಿಗೆ ಹತ್ತಾರು ಪ್ರಶಸ್ತಿಗಳು ಆರಿಸಿ ಬಂದವು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಭಾರತ ಭೂಷಣ ರಾಷ್ಟ್ರೀಯ ಪ್ರಶಸ್ತಿ, ರಾಜ್ಯದಿಂದ ಕರುನಾಡ ತಾರೆ ಪ್ರಶಸ್ತಿ, ಉತ್ತಮ ಸೇವಾರತ್ನ ಪ್ರಶಸ್ತಿ, ಸಮಾಜ ಸೇವಕಿ ಪ್ರಶಸ್ತಿ ಪಡೆದು ವಿವಿಧ ಸಂಘ ಸಂಸ್ಥೆಗಳಿಂದ ಗೌರವಿಸಲ್ಪಟ್ಟಿದ್ದಾರೆ. ಇವರು ಪ್ರಸ್ತುತವಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯ ಗೌರವ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮಾನವ ಹಕ್ಕುಗಳ ಆಯೋಗದ ರಾಜ್ಯ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಕರ್ನಾಟಕ ಪೊಲೀಸ್ ಮಹಾಸಂಘದ ಸದಸ್ಯರಾಗಿದ್ದಾರೆ. ಶ್ರೀ ಸಾಯಿ ಸೇವಾ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷರಾಗಿದ್ದಾರೆ. ಲೋಕಶಕ್ತಿ the political ಪಾರ್ಟಿಯ ಮಹಿಳಾ ರಾಜ್ಯ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಹೀಗೆ ವಿವಿಧ ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಉತ್ತರ ಕರ್ನಾಟಕದ ಮನೆ ಮಗಳಾಗಿ ಬೆಳೆಯುತ್ತಿದ್ದಾರೆ. ಇವರ ಸಾಧನೆಗಳು ಇನ್ನಷ್ಟು ಶಿಖರಕ್ಕೇರಲಿ, ಇವರು ಸಮಾಜದಲ್ಲಿ ಉತ್ತಮ ಸ್ಥಾನಗಳನ್ನು ಅಲಂಕರಿಸಲಿ ಎನ್ನುವುದು ರೈತ ಧ್ವನಿ ವಾಹಿನಿ ಮತ್ತು ಕರುನಾಡ ರೈತ ಧ್ವನಿ ಪತ್ರಿಕೆಯ ಆಶಯ. ಧನ್ಯವಾದಗಳು.